ವಿರಾಟ್ ಕೊಹ್ಲಿ ವಿಶ್ವ ಕ್ರಿಕೆಟ್ನ ಸೂಪರ್ ಸ್ಟಾರ್. ಭಾರತದಲ್ಲಿ ಕೊಹ್ಲಿ ಹೆಸರು ಕೇಳದವರೇ ಇಲ್ಲ. ಆದರೆ ಈ ರನ್ ಮಷೀನ್ ಭಾರತದ ಯುವಕರ ಮೇಲೆ ಅದೆಷ್ಟರ ಮಟ್ಟಿಗೆ ಪ್ರಭಾವ ಬೀರಿದ್ದಾರೆ, ಅದೆಂತಹ ಸಾಧನೆಗಳಿಗೆ ಕಾರಣವಾಗಿದ್ದಾರೆ ಅಂತ ಗೊತ್ತಾ? ಈ ಸ್ಟೋರಿ ನೋಡಿ ನಿಮಗೆ ಗೊತ್ತಾಗುತ್ತೆ. ವಿರಾಟ್ ಕೊಹ್ಲಿ ಕ್ರಿಕೆಟ್ ದುನಿಯಾದಲ್ಲಿ, ಅದರಲ್ಲೂ ಭಾರತೀಯ ಕ್ರಿಕೆಟ್ನಲ್ಲಿ ಕೊಹ್ಲಿ ಬರೀ ಹೆಸರಲ್ಲ, ಅದೊಂದು ಬ್ರ್ಯಾಂಡ್. ಯುವ ಕ್ರಿಕೆಟಿಗರ ಪಾಲಿಗಂತೂ ಕೊಹ್ಲಿ ಬಿಗ್ ಇನ್ಸ್ಪಿರೇಷನ್. ಕೊಹ್ಲಿ ಇಂದು ಗ್ರೇಟೆಸ್ಟ್ ಬ್ಯಾಟರ್ ಆಗಿರೋದಕ್ಕೆ ಆಟದ ಮೇಲಿನ ಅವರ dedication, hard work, commitment, never give up ಆಟಿಟ್ಯೂಡೇ ಕಾರಣ. ಇದೇ ಕಾರಣಕ್ಕೆ ಯಂಗ್ ಕ್ರಿಕೆಟರ್ಸ್ ಕೊಹ್ಲಿಯನ್ನ ಫಾಲೋ ಮಾಡ್ತಾರೆ, ನಾವು ಅವರಂತೆ ಆಗಬೇಕು ಅಂತ ಕನಸು ಕಾಣ್ತಾರೆ. ಪ್ರಸಕ್ತ ಐಪಿಎಲ್ನಲ್ಲಿ ಅದ್ಭುತ ಪ್ರದರ್ಶನ ನೀಡ್ತಿರುವ ರಿಯಾನ್ ಪರಾಗ್ಗೆ ಕೊಹ್ಲಿಯೇ ರೋಲ್ ಮಾಡೆಲ್. ಪರಾಗ್ ಫಾರ್ಮ್ ಪಾತಾಳಕ್ಕೆ ಕುಸಿದಾಗ ಪರಾಗ್ಗೆ ಕೊಹ್ಲಿ ಧೈರ್ಯ ತುಂಬಿದ್ರು, ಸ್ಫೂರ್ತಿಯ ಮಾತುಗಳನ್ನಾಡಿದ್ರು. ಆ ಮಾತುಗಳೇ ಪರಾಗ್ ಸಕ್ಸಸ್ಗೆ ಕಾರಣವಾಯಿತು. ಪರಾಗ್ ಅಷ್ಟೇ ಅಲ್ಲ, ಪಂಜಾಬ್ ಪುತ್ತರ್ ಶುಭ್ಮನ್ ಗಿಲ್ಗೂ ಟೀಂ ಇಂಡಿಯಾ ಮಾಜಿ ಕ್ಯಾಪ್ಟನ್ ರೋಲ್ ಮಾಡೆಲ್. ಇದನ್ನ ಗಿಲ್ ಹಲವು ಬಾರಿ ಹೇಳಿದ್ದಾರೆ. ಹೌದು, ಬರೀ ಕ್ರಿಕೆಟರ್ಸ್ ಮಾತ್ರ ಅಲ್ಲ, ಇತರೆ ಕ್ಷೇತ್ರಗಳ ಯುವಕರಿಗೂ ಕೊಹ್ಲಿಯೇ ಸ್ಫೂರ್ತಿ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇಲ್ಲಿದೆ ನೋಡಿ. ಇವರ ಹೆಸರು ಅನನ್ಯ ರೆಡ್ಡಿ. ತೆಲಂಗಾಣ ಮೂಲದ ಅನನ್ಯ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ದೇಶಕ್ಕೆ 3ನೇ ರ್ಯಾಂಕ್ ಬಂದಿದ್ದಾರೆ. ಇವರ ಈ ಸಾಧನೆಗೆ ವಿರಾಟ್ ಕೊಹ್ಲಿಯೇ ಕಾರಣ. ಇದನ್ನ ನಾವು ಹೇಳ್ತಾ ಇಲ್ಲ, ಅವರೇ ಹೇಳಿಕೊಂಡಿದ್ದಾರೆ. ಪರೀಕ್ಷೆಯ ಸಮಯದಲ್ಲಿ ಒತ್ತಡಕ್ಕೊಳಗಾಗದಿರಲು ಕ್ರಿಕೆಟ್ ನೋಡುತ್ತಿದ್ದ ಅನನ್ಯಾಗೆ ಕೊಹ್ಲಿ ಫೇವರೇಟ್ ಕ್ರಿಕೆಟರ್. ಎಂತಹ ಕಠಿಣ ಸಂದರ್ಭದಲ್ಲೂ ಸೋಲನ್ನೊಪ್ಪಿಕೊಳ್ಳದ ಕೊಹ್ಲಿಯ ನೆವರ್ ಗಿವ್ ಅಪ್ ಆಟಿಟ್ಯೂಡ್ ನನಗೆ ಸ್ಫೂರ್ತಿ. ರಿಸಲ್ಟ್ ಏನೇ ಇದ್ರೂ ಹಾರ್ಡ್ ವರ್ಕ್ ಬಿಟ್ಕೊಡಬಾರದು ಅನ್ನೋದನ್ನ ನಾನು ಕೊಹ್ಲಿಯಿಂದ ಕಲಿತುಕೊಂಡೆ ಅಂತ ಅನನ್ಯ ಹೇಳಿದ್ದಾರೆ. T20 ಕ್ರಿಕೆಟ್ನ ಸ್ಫೋಟಕ ಬ್ಯಾಟ್ಸ್ಮನ್ ಇಂಗ್ಲೆಂಡ್ನ ಜೋಸ್ ಬಟ್ಲರ್ಗೂ ಕೊಹ್ಲಿ ಇನ್ಸ್ಪಿರೇಷನ್. ಈ ಬಾರಿಯ ಐಪಿಎಲ್ನಲ್ಲಿ ರಾಜಸ್ಥಾನ ಪರ ಆಡ್ತಾ ಇರುವ ಬಟ್ಲರ್ ಕೆಕೆಆರ್ ವಿರುದ್ಧದ ಪಂದ್ಯದಲ್ಲಿ ಅದ್ಭುತ ಬ್ಯಾಟಿಂಗ್ ಮೂಲಕ ಕೊನೆವರೆಗೂ ಕ್ರೀಸ್ನಲ್ಲಿ ನಿಂತು ಪಂದ್ಯ ಗೆಲ್ಲಿಸಿದ್ರು. ಪಂದ್ಯದ ನಂತರ ಮಾತನಾಡಿದ ಅವರು, ಇಂತಹ ಇನ್ನಿಂಗ್ಸ್ ಆಡೋದಕ್ಕೆ ಕೊಹ್ಲಿ ಮತ್ತು ಧೋನಿ ಸ್ಫೂರ್ತಿ. ಅವರಿಬ್ರು ಹಲವು ಬಾರಿ ಕೊನೆಯವರೆಗೂ ಹೋರಾಡಿ ತಂಡವನ್ನ ಗೆಲ್ಲಿಸಿದ್ದಾರೆ. ನಾನು ಅವರನ್ನೇ ಅನುಸರಿಸಿದೆ ಅಂತ ಬಟ್ಲರ್ ಹೇಳಿದ್ರು. ಇನ್ನು ಭಾರತದ ಯುವ ಸಮುದಾಯ ಟೀಂ ಇಂಡಿಯಾದ ಮಾಜಿ ನಾಯಕ ವಿರಾಟ್ ಕೊಹ್ಲಿಯ ರೀತಿಯ ಮನಸ್ಥಿತಿಯವರು ಅಂತ ರಿಸರ್ವ್ ಬ್ಯಾಂಕ್ ಇಂಡಿಯಾದ ಮಾಜಿ ಗವರ್ನರ್ ರಘುರಾಮ್ ರಾಜನ್ ಹೇಳಿದ್ದಾರೆ. Make in India advanced economy ಸಮಾವೇಶದಲ್ಲಿ ಮಾತನಾಡ್ತಾ ಇದ್ದ ರಘುರಾಮ್ ರಾಜನ್ ಇಂಥದ್ದೊಂದು ಮಾತು ಹೇಳಿದ್ದಾರೆ. ದೇಶದ ಯುವ ಸಮುದಾಯ ವಿಶ್ವದಾದ್ಯಂತ ತಮ್ಮ ವಹಿವಾಟುಗಳನ್ನ ಹೆಚ್ಚು ವಿಸ್ತರಿಸಲು ಬಯಸುತ್ತಿದ್ದಾರೆ. ನನ್ನ ಪ್ರಕಾರ ಯುವಕರು ಕ್ರಿಕೆಟರ್ ವಿರಾಟ್ ಕೊಹ್ಲಿಯ ರೀತಿಯ ಮನಸ್ಥಿತಿಯನ್ನ ಹೊಂದಿದ್ದಾರೆ. ಜಗತ್ತಿನಲ್ಲಿ ನಾವು ಯಾರಿಗೂ ಎರಡನೇವರಲ್ಲ ಎನ್ನುವ ರೀತಿಯಲ್ಲಿ ಮುನ್ನುಗ್ಗುತ್ತಿದ್ದಾರೆ ಅಂತ ರಘುರಾಮ್ ರಾಜನ್ ಹೇಳಿದ್ರು.
ಹೀಗೆ ಎಲ್ಲಾ ಕಡೆಯಲ್ಲೂ ಕೊಹ್ಲಿ ಅವರನ್ನ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಲಾಗ್ತಾ ಇದೆ. ಕೊಹ್ಲಿ ಎಂತಹ ಪಂದ್ಯಗಳನ್ನ ಕೂಡ ಅಷ್ಟು ಸುಲಭದಲ್ಲಿ ಬಿಟ್ಕೊಡೋದಿಲ್ಲ. ಕೊಹ್ಲಿಯ ಇದೇ ಆಟಿಟ್ಯೂಡ್ ಭಾರತದ ಯುವಕರಲ್ಲಿ ಕೂಡ ಬೆಳೆಯುತ್ತಿದೆ. ಎಂತಹ ಕಠಿಣ ಸಿಚುವೇಶನ್ ಬಂದ್ರೂ ಯುವಕರು ಎದೆಗುಂದದೆ ಮುನ್ನುಗ್ಗುತ್ತಿದ್ದಾರೆ. ಒಟ್ನಲ್ಲಿ ಭಾರತದ ಯುವಕರ ಮೇಲೆ ಕೊಹ್ಲಿ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಅನನ್ಯ ರೆಡ್ಡಿಯೇ ಸಾಕ್ಷಿ. ಕೊಹ್ಲಿ ಹೀಗೆ ಮತ್ತಷ್ಟು ಜನರಿಗೆ ಸ್ಫೂರ್ತಿಯಾಗಿ ದೊಡ್ಡ ದೊಡ್ಡ ಸಾಧನೆಗೆ ಕಾರಣವಾಗಲಿ ಅನ್ನೋದು ನಮ್ಮ ಆಶಯ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.